ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಗೆಡ್ಡೆ ಅಂದರೆ ಈರುಳ್ಳಿಯನ್ನು ಯಾವ ಸಮಯಕ್ಕೆ ನಾವು ಕೀಳಬೇಕು, ಎಷ್ಟು ದಿನ ಹೊಲದಲ್ಲಿ ನಾವು ಡ್ರೈ ಮಾಡಬೇಕು ಮೆದೆ ಮೇಲೆ, ಅದಾದ ನಂತರ ಯಾವಾಗ ಏರಬೇಕು, ಯಾವ ರೀತಿ ಕಟಾಪನ್ನು ಮಾಡಿ ನಾವು ಚೀಲಗಳಿಗೆ ಹಾಕಿ ಅದಾದ ಮೇಲೆ ಎಷ್ಟು ದಿನಕ್ಕೆ ಐಟಮ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ನಂತರ ನಾವು ಮಾರ್ಕೆಟಿಂಗ್ ಮಾಡೋದ್ರ ಬಗ್ಗೆನೂ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ನೀವು ನೋಡ್ತಾ ಇರ್ತಕ್ಕಂಥ ಈರುಳ್ಳಿ ಮೂರು ತಿಂಗಳ ಮೇಲೆ ಆರು ದಿನದ ಪೈರಾಗಿರುತ್ತೆ. ಇದನ್ನು ಕಿತ್ತಿದ್ದಾರೆ ನೋಡಿ, ಇದು ನಮ್ಮದೇ ಆಗಿರುತ್ತೆ ಈರುಳ್ಳಿ. ಏನಂದರೆ ನಾವು ಇನ್ನೂ ಒಂದು ವಾರ ಇರಬೇಕಾಗಿತ್ತು. ಮೂರು ತಿಂಗಳ ಮೇಲೆ ಹತ್ತು ದಿನದ ಮೇಲೆ ಕೀಳಬೇಕು, ಹನ್ನೆರಡು ದಿನ ಅಲ್ಲ ಹದಿನೈದು ದಿನಕ್ಕೆ ಕೀಳಬೇಕು ಈರುಳ್ಳಿಯನ್ನು. ಇದು ಸಂಗಮ್ ಸೆಲೆಕ್ಷನ್ ಬೀಜ ಆಗಿರುತ್ತೆ. ನಾವು ಮುಂಚಿತವಾಗಿ ಯಾಕೆ ಒಂದು ವಾರ ಕಿತ್ವಿ ಅಂದರೆ ಕಾರಣ ಇಷ್ಟೇ, ಮುಂದಕ್ಕೆ ಅತ್ತೆ ಸಿತ್ತೆ ಮಳೆ ಇದೆ. ಮಳೆ ಏನಾದರೂ ಬಂತು ಅಂದರೆ ಹೊಲದಲ್ಲಿ ಮೆದೆ ಎಲೆ ಮನಗಿರುತ್ತೆ ಕೆಲವೊಂದು ಕಡೆ, ಅದೇನಾಗ್ಬಿಡುತ್ತೆ, ಡ್ಯಾಮೇಜ್ ಬಂದ್ಬಿಡುತ್ತೆ. ಹಾಗಾಗಿ ನಾವು ಈರುಳ್ಳಿಯನ್ನು ಒಂದು ವಾರದೊಳಗೆ ಮುಂಚೆನೇ ಕಿತ್ತಿದ್ದೀವಿ. ಏಕೆಂದರೆ ಹೊರಗೆ ತಗೊಂಬಿಡೋಣ, ಪಾಕೆಟ್ ಒಳಗೆ ಹಾಕ್ಬಿಡೋಣ, ಮಳೆಗೆ ಸಿಗ್ದಂಗೆ, ಈಗ ಎಲ್ಲ ಡ್ರೈ ಆಗಿದೆ, ಚೆನ್ನಾಗಿದೆ, ಡ್ಯಾಮೇಜ್ ಬರೋದಿಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಈ ಸರಿ ಆಲ್ರೆಡಿ ಮೂರು ತಿಂಗಳ ಮೇಲೆ ಐದು ದಿನಕ್ಕೆ ಗೆಡ್ಡೆ ಎಲ್ಲರೂ ಬಂದಿದ್ದಾವೆ. ನಮ್ಮದು ಕೂಡ ಅದೇ ರೀತಿ ಉತ್ತಮವಾಗಿ ಬಂದಿತ್ತು, ಕಿತ್ತಿದ್ದೀವಿ. ಈಗ ಮೆದೆ ಮೇಲೆ ಏನು ಮಾಡ್ತೀವಿ ಅಂದರೆ ಒಂದು ಐದು ದಿನ ಡ್ರೈ ಮಾಡ್ತೀವಿ. ಒಂದು ಐದು ದಿನ ಡ್ರೈ ಆದಮೇಲೆ ನಂತರ ನಾವು ಟ್ಯಾಕ್ಟ್ರ್ ತಗೊಂಡು ನಮ್ಗೆ ಸರಿಯಾದ ಜಾಗವನ್ನು ರೆಡಿ ಮಾಡಿಕೊಂಡು ಅಲ್ಲಿಗೆ ಶಿಫ್ಟ್ ಮಾಡಿಕೊಂಡು ಕಟಾಪು ಮಾಡಿಸ್ತೀವಿ ಸ್ನೇಹಿತರೆ. ಇವತ್ತು ಒಂದು ಪ್ಯಾಕೆಟ್ಗೆ ಐವತ್ತು ರೂಪಾಯಿ ಲೇಬರ್ಸ್ ಕೊಯ್ತಾ ಇರ್ತಕ್ಕಂಥದ್ದು. ಒಂದು ಗೆಡ್ಡೆ ಚೀಲವನ್ನು ಐವತ್ತು ರೂಪಾಯಿ ಪ್ಯಾಕೆಟು ಕಟ್ ಮಾಡ್ತಾ ಇದ್ದಾರೆ. ನಂತರ ಎಲ್ಲ ನೀವು ಕಟ್ ಮಾಡಿದಾದಮೇಲೆ ಅತ್ಲಾಗೆ ನಾವೇನು ಮಾಡ್ತೀವಿ ಅಂದರೆ ಚೀಲದಲ್ಲಿ ಶೈನಿಂಗ್ ಬರಲಿ, ಪರೆ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು, ಹೊಸ ಪರೆ ಬರಲಿ ಅಂತ ಅತ್ಲಾಗ ಒಂದು ವಾರ ಬಿಡ್ತೀವಿ. ಒಂದು ವಾರ ಬಿಟ್ಟಾದಮೇಲೆ ಡ್ಯಾಮೇಜ್ ಏನಾದರೂ ಬರದೇ ಇದ್ದರೆ, ಚೆನ್ನಾಗಿ ಎಲ್ಲ ಇದ್ದರೆ, ಡ್ಯಾಮೇಜ್ ಬರ್ದಲ್ಲೇ ಗೆಡ್ಡೆ ತುಂಬ ಚೆನ್ನಾಗಿ ಹಂಗೆ ಇತ್ತೆ ಅಂತ ಸುರಿದು ನೋಡಿದಾಗ ನಮ್ಗೆ ಆ ಥರ ಅನ್ನಿಸ್ದಾಗ ಮಾರ್ಕೆಟ್ನ ನಾವು ನೋಡ್ಕೊಂಡು ಮಾರ್ತೀವಿ. ರೇಟ್ ಆಗುತ್ತೋ ಡೌನ್ ಆಗುತ್ತೋ ಅಂತ ವಿಚಾರಿಸ್ಬಿಟ್ಟು, ರೇಟ್ ಆಗುತ್ತೆ ಅಂದರೆ ಇನ್ನೂ ನಾಲ್ಕು ದಿನ ಇಟ್ಕೊಂಡು, ಇನ್ನೂ ಒಂದು ವಾರ ಹದಿನೈದು ದಿನ ಇಟ್ಕೊಂಡು ಒಳ್ಳೆ ಟೈಮ್ ನೋಡಿಕೊಂಡು ನಾವು ಏನು ಮಾಡ್ತೀವಿ ಅಂದರೆ ಮಾರ್ಕೆಟಿಂಗ್ ಮಾಡ್ತೀವಿ. ನಾವು ಈಗ ಹಾಕಿರ್ತಕ್ಕಂಥದ್ದು ಎರಡು ಕಾಲು ಎಕರೆ, ನಮ್ಮ ಎಕ್ಸ್ಪೆಕ್ಟೇಷನ್ ಇರೋದು ನಾನ್ನೂರು ಪಾಕೆಟ್ ಇದೆ. ನೋಡೋಣ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಎಲ್ಲ ಮೆದೆನ ನಾವು ಕೀಳ್ಸಿದ್ದೀವಿ. ಏನು ಮಾಡಿದ್ವಿ ನಾವು, ಒಪ್ಪಂದ ಕೊಟ್ಬಿಟ್ಟಿದ್ದೀವಿ ಎಕರೆಗೆ ನಾಲ್ಕು ಸಾವಿರ ರೂಪಾಯಿ. ಅವ್ರು ಯಾವಾಗನ ಕಿತ್ಕೊಂಡು ಹೋಗೋದು ಎರಡು ಕಾಲು ಎಕರೆಗೆ. ನೀವೇ ಲೆಕ್ಕ ಹಾಕ್ಕೊಳ್ಳಿ ಎಷ್ಟಾಗುತ್ತೆ ಅಂತ. ಅದೇ ರೀತಿ ಏನಪ್ಪ ಅಂದರೆ ಕೀಳಿಸಿ ಎಲ್ಲ ನೀಟಾಗಿ ಎಲ್ಲ ನೋಡಿ ಇದು ಮಾಡಿವಿ. ಅದರೊಳಗೆ ಬಾಳೆ ಹಾಕಿದ್ವಿ ನಾವು. ಬಾಳೆ ಹಾಕಿ ಇಪ್ಪತ್ತೈದು ದಿನ ಆಗಿದೆ. ಗಣೇಶನ ಹಬ್ಬದ ಟೈಮಲ್ಲಿ ನಾವು ಹಾಕಿದ್ದು ಒಂದು ಮೂರು ದಿನ ಮುಂಚೆನೇ. ಯಾಕೆ ಅಂದರೆ ಮುಂದಿನ ಶ್ರಾವಣಕ್ಕೆ ನಮಗೆ ಬರಬೇಕು. ಸರಿಯಾದ ರೀತಿಯಲ್ಲಿ ಆರೈಕೆ ಮಾಡಿದರೆ ಹತ್ತು ತಿಂಗಳಿಂದ ಹನ್ನೊಂದು ತಿಂಗಳಿಗೆ ನಮಗೆ ಬಾಳೆ ಬರುತ್ತೆ. ಈಗ ಈರುಳ್ಳಿ ಬೆಳೆಯೋದ್ರ ಜೊತೆಗೆ ಒಂದು ತಿಂಗಳು ಪೈರು ಮಾಡ್ಕೊಂಡಿದ್ದೀವಿ ಆಲ್ರೆಡಿ ನಾವು. ಕಾಣಿಸ್ತಾ ಇದೆಯಲ್ಲ, ಚೆನ್ನಾಗೆಲ್ಲ ಹತ್ಕೊಂಡಿದೆ ನೋಡಿ ಬಾಳೆ ಕೂಡ. ಈ ಈರುಳ್ಳಿ ಹೋದ್ಮೇಲೆ ಹಂಗೆ ನೀರು ಕಟ್ಕೊಂಡು ಒಂದು ಎರಡು ಮೂರು ಸರಿ ಚೆನ್ನಾಗಿ ನೆನ್ಕೊಂಡು ಆಮೇಲೆ ನಾವೇನು ಮಾಡ್ತೀವಿ ಅಂದರೆ ಅದಕ್ಕೆ ಡ್ರಿಪ್ ಮಾಡ್ತೀವಿ. ಡ್ರಿಪ್ ಮಾಡಿ ಬಿಟ್ಬಿಡ್ತೀವಿ. ಆಮೇಲೆ ಸರಿಯಾದ ಟೈಮಿಗೆ ಅದಕ್ಕೆ ಗೊಬ್ಬರ, ಔಷಧಿ, ನೀರು ಮತ್ತೊಂದು ಎಲ್ಲ ರೀತಿಯ ಆರೈಕೆಯನ್ನು ಮಾಡ್ತೀವಿ. ನೋಡಿ, ನೀವು ಡಂಪ್ ಮಾಡಿದಾದ್ಮೇಲೆ ಇವತ್ತಿಗೆ ಐವತ್ತು ರೂಪಾಯಿ ಚೀಲ ನಡೀತಾ ಇದೆ ಕಟಾಪಿಗೆ. ಏನಂದರೆ ಮೆದೆನ ತುಂಬ ಹಾಕ್ಬಿಟ್ಟು ಎರಡು ಮೂರು ದಿನ ಬಿಡಬೇಡಿ. ಯಾಕೆಂದರೆ ಕಾವು ಹತ್ಬಿಟ್ಟು ಗೆಡ್ಡೆ ಡ್ಯಾಮೇಜ್ ಬಂದುಬಿಡುತ್ತೆ. ಖಂಡಿತವಾಗಿಯೂ ನೀವೇನು ಮಾಡಬೇಕಪ್ಪ ಅಂದರೆ ಅಚ್ಚುಕಟ್ಟಾಗಿ ಒಂದು ಅವತ್ತು ಏರ್ಸಿದ್ರಂದರೆ ಅವತ್ತು ಕೊಯ್ಸ್ಬಿಡು, ಕೊಯ್ಸಿ ಚೀಲಕ್ಕೆ ಹಾಕ್ಬಿಡ್ಬೇಕು. ಸಾಧ್ಯವಾದರೆ ತಿರುಗ್ದಿಂದೊಳಗೆ ಆಗ ಮಾಡಿಬಿಡ್ಬೇಕು. ಯಾವುದೇ ಕಾರಣಕ್ಕೂ ಮೆದೆಯನ್ನು ಹಂಗೆ ಬಿಡಬೇಡಿ, ಕಾವು ಬಂದು ಡ್ಯಾಮೇಜ್ ಬಂದುಬಿಡುತ್ತೆ. ಅದಾದ ನಂತರ ನೀವೇನು ಮಾಡ್ತೀರಾ ಅಂದರೆ ಚೀಲಕ್ಕೆ ಹಾಕಿದ್ದೀರಾ ಅಂದಾಗ ಇವತ್ತು ಕಟಾಪಿಗೆ ಒಂದು ಚೀಲಕ್ಕೆ ಐವತ್ತು ರೂಪಾಯಿ ತೊಗೊತಾ ಇದ್ದಾರೆ. ಒಂದು ವಾರನಾದರೂ ನೀವು ಬಿಡಬೇಕು ಚೀಲದಲ್ಲಿ. ಯಾಕೆ ಅಂದರೆ ಒಂದು ಐದು ದಿನ ಆರು ದಿನ ಬಿಟ್ಟಾಗ ಹೊಸ ಪೊರೆ ಬರುತ್ತೆ, ಕಲರ್ ಬರುತ್ತೆ, ಶೈನಿಂಗ್ ಬರುತ್ತೆ. ಆಗ ನಿಮಗೆ ನೂರು ರೂಪಾಯಿ ಹೆಚ್ಚಾಗಿ ಮಾರ್ಕೆಟಲ್ಲಿ ಬೆಲೆ ಸಿಗುತ್ತೆ. ನೀವು ಕೊಯ್ದ ತಕ್ಷಣ ತಿರುಗಿ ದಿನ ಒಂದು ಎರಡು ಮೂರು ದಿನ ಬಿಟ್ಟು ತಗೊಂಡು ಹೋದರೆ ಅದು ಪೊರೆಗೆ ಇನ್ನೂ ಚೆನ್ನಾಗಿ ಕಲರ್ ಕುಂತಿರೋದಿಲ್ಲ. ಚೀಲದಲ್ಲಿ ಒಂದು ವಾರ ಬಿಟ್ಟರೆ ಸ್ವಲ್ಪ ಗೆಡ್ಡೆನೂ ಒಣಗುತ್ತೆ, ಕಲರು ಬರುತ್ತೆ, ಶೈನಿಂಗ್ ಇರುತ್ತೆ. ತೊಗೊಳೋ ಅಂಥವ್ರು ಒಂದು ನೂರು ರೂಪಾಯಿ ದುಡ್ಡು ಹಾಕೋಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಕಟಾಪು ಮಾಡಿದ್ದೀರಾ ಅಂದ ಮೇಲೆ ಒಂದು ವಾರ ಚೀಲದಲ್ಲಿ ಬಿಡಿ, ನಿಮ್ಮ ಗೆಡ್ಡೆನ ಸುರೀರಿ. ಡ್ಯಾಮೇಜ್ ಬಂದಿಲ್ಲ ಅಂದರೆ ರೇಟ್ ಆಗುತ್ತೆ ಅಂತ ಅಂದರೆ ಇನ್ನೂ ಹದಿನೈದು ದಿನ ಬೇಕಾದ್ರೂ ಇಟ್ಕೊಳ್ರಿ. ಡ್ಯಾಮೇಜ್ ಬಂದಿದೆ ಅಂದರೆ ಇಟ್ಕೊಳಕ್ಕೆ ಹೋಗಬೇಡಿ, ಐಟಮ್ ಮಾಡಿಸಿ ಕಳಿಸ್ಬಿಡಿ. ಯಾಕಂದರೆ ಡ್ಯಾಮೇಜ್ ಬರ್ತಿದೆ ಅಂದರೆ ಅದು ಗೆಡ್ಡೆ ಇರಲ್ಲ ಅಂತ ಅರ್ಥ. ಡ್ಯಾಮೇಜ್ ಬಂದಿಲ್ಲ ಅಂದರೆ ಖಂಡಿತವಾಗಿಯೂ ಅದು ಚೆನ್ನಾಗಿದೆ ಗೆಡ್ಡೆ, ಅದನ್ನು ಇಟ್ಕೋಬೋದು, ಯೋಗ್ಯವಾಗಿದೆ ಅಂತ ಅರ್ಥ. ಅದೇ ರೀತಿ ಇವತ್ತು ಗೆಡ್ಡೆಗೆ ಎರಡು ಸಾವಿರ ರೂಪಾಯಿ ಪ್ಯಾಕೆಟ್ ಬೀಳ್ತಾ ಇದೆ ಮಿನಿಮಮ್ಮು. ನೋಡಿ, ಯಾವುದೇ ಒಬ್ಬ ರೈತ ಅಚ್ಚುಕಟ್ಟಾದ ಆರೈಕೆ ತುಂಬ ಮುಖ್ಯ ಆಗಿದೆ. ಈಗ ಕಿ ಇಲ್ಲಿಯವರೆಗೂ ಬೆಳೆದಿರೋವರೆಗೂ ಏನು ಶ್ರಮವಹಿಸಿ ಕೆಲಸ ಶ್ರದ್ಧೆಯಿಂದ ಮಾಡಿರ್ತೀರೋ, ಕಟಾವು ಮಾಡಿ ಮಾರ್ಕೆಟಿಂಗ್ ಮಾಡೋವರೆಗೂ ಅಷ್ಟೇ ಶ್ರದ್ಧೆ ಇರಬೇಕು. ಏಕೆಂದರೆ ಸ್ವಲ್ಪ ಯಾಮಾರಿದ್ರು ಕೂಡ ಈ ನಿಮ್ಮದು ಮೂರು ತಿಂಗಳು ಶ್ರಮ ಹಾಳಾಗೋಗುತ್ತೆ. ಹಾಗಾಗಿ ಕಿತ್ತ ಮೇಲೆ ಒಂದು ವಾರ ಒಣಗಿಸಿ, ಸಾಧ್ಯವಾದರೆ ಮೂರು ನಾಲ್ಕು ದಿನ ಆದರೂ ಒಣಗಿಸಿ. ಅದಾದರೆ ಮಳೆಗೆ ಸಿಗ್ದಲೇ ನೀವು ಚೆನ್ನಾಗಿ ಬೇಗ ಪಾಕೆಟ್ಗೆ ಹಾಕ್ಕೋಬೇಕು. ಏರ್ಸಿದ ಮೇಲೆ ಒಂದು ಇವತ್ತು ಏರ್ಸಿದ್ದೀರ ಅಂದರೆ ನಾಳೆಕ್ಕೆ ಕೊಯ್ಯೋದೆಲ್ಲ ಆಗಿರಬೇಕು. ಕಾವತ್ತಾಗಿ ಬಿಡಬೇಡಿ ಮೆದೆನ. ನಂತರ ಚೀಲಕ್ಕೆ ಹಾಕಿದ ಮೇಲೆ ಒಂದು ವಾರ ಆದರೂ ಅದು ಡ್ರೈ ಆಗಬೇಕು, ಚೀಲದಲ್ಲಿ ಕಲರ್ ತಿರ್ಕೋಬೇಕು, ಹೊಸ ಪೊರೆ ಬರಬೇಕು. ನಂತರ ನೀವು ಡ್ಯಾಮೇಜ್ ಬಂದಿಲ್ಲ ಅಂದರೆ ಇಟ್ಕೋಬೋದು, ಡ್ಯಾಮೇಜ್ ಬಂದಿದೆ ಅಂದರೆ ಯಾವುದೇ ಕಾರಣಕ್ಕೂ ಇಟ್ಕೊಳೋದಕ್ಕೆ ಆಗೋದಿಲ್ಲ. ಇಷ್ಟೆಲ್ಲ ಮಾಹಿತಿಯನ್ನು ನಾನು ಯಾಕೆ ನೀಡ್ತಿದ್ದೀನಿ ಅಂದರೆ, ಮೂರು ತಿಂಗಳು ಶ್ರಮವಹಿಸಿ ಮಾಡಿರ್ತೀರ, ಯಾವುದೇ ಕಾರಣಕ್ಕೂ ಲಾಸ್ ಆಗಬಾರ್ದು ರೈತ ಆದವನಿಗೆ. ಒಂದು ಬೆಳೆಯ ಮೇಲೆ ತುಂಬ ಡಿಪೆಂಡ್ ಆಗಿರ್ತೀರ, ಏನೋ ಸಮಸ್ಯೆಗಳಿರ್ತವೆ, ಈ ಸರಿ ರೇಟ್ ಇದೆ ಏನೋ ಮಾಡ್ಕೋಬೋದು ಅನ್ನೋ ಒಂದು ಕಲ್ಪನೆಯಲ್ಲಿ ಇರ್ತೀರ. ಅದನ್ನು ಈಡೇರಬೇಕಂದ್ರೆ ಅಚ್ಚುಕಟ್ಟಾದ ಆರೈಕೆಯನ್ನು ಪ್ರತಿಯೊಬ್ಬ ರೈತನು ಮಾಡಲೇಬೇಕು. ಈ ರೀತಿ ನೋಡಿ ಬಾಳೆ ಎಲ್ಲ ಹಾಕಿದ್ದೀವಿ. ನೀವು ಕೂಡ ಈ ರೀತಿ ಉಪಬೆಳೆಗಳನ್ನು ಬೆಳ್ಕೊಳೋದನ್ನು ಕಲಿತು ಬುದ್ಧಿವಂತಿಕೆಯಿಂದ ಕೃಷಿ ಮಾಡಿದ್ದೆ ಆದಲ್ಲಿ ಅದ್ಭುತವಾದ ಸಕ್ಸಸ್ಸನ್ನು ಕಾಣುವುದು ಅಂತ ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು.